ಆರನೇ ದಿವಸ ಮೈಸೂರು ಚಲೋ ಪಾದಯಾತ್ರೆಗೆ ಕಾಲಿಟ್ಟಿದ್ದೀರಾ, ಅದೇ ಜೋಶಲ್ಲಿ ಹೋಗ್ತಾ ಇದ್ದೀರಾ, ಏನು ಹೇಳ್ತೀರಾ ಸರ್?
ಸರ್, ಇದು ಕಾಂಗ್ರೆಸ್ನ ಒಂದು ದುರಾಡಳಿತ ಏನು ಮೂಡ ಹಗರಣ ಇದೆ, ಆ ಹಗರಣದ ವಿರುದ್ಧ ನಾವು JDS ಮತ್ತು BJP ಏನು ಜಂಟಿ padayatre ಮೈಸೂರು ಚಲೋ ಕಾರ್ಯಕ್ರಮ ನಡೀತಾ ಇದೆ. ತುಂಬ ಯಶಸ್ವಿಯಾಗಿ ಜಂಟಿಯಾಗಿ ನಮ್ಮ ನಾಯಕರಾದಂಥ ಕುಮಾರಸ್ವಾಮಿ ಅವರ ನೇತೃತ್ವ ಹಾಗೂ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಅಭೂತಪೂರ್ವ ನೀವೇ ನೋಡ್ತಾ ಇದ್ದೀರಿ ಜನ ಬೆಂಬಲ ಯಾವ ರೀತಿ ಇದೆ ಅಂತ. ವಿವಿಧ ಜಿಲ್ಲೆಗಳಿಂದ ಜನ ಆಗಮಿಸಿ ನಮಗೆ ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದಾರೆ. ಎಂಟೈರ್ ಮಂಡ್ಯ ಡಿಸ್ಟಿಕಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಜನ ಬಂದು ಇಲ್ಲಿ ನಮಗೆ ಅಭೂತಪೂರ್ವ ಬೆಂಬಲ ಕೊಟ್ಟು ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೋಗೆ ತನಕ ಬಿಡಬಾರ್ದು ಅನ್ನೋ ಒಂದು ಆಂದೋಲನ ಇಟ್ಕೊಂಡು ಮೈಸೂರು ಚಲೋ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇವರ ಒಂದು ದುರಾಡಳಿತ ವಿರೋಧಿಸಿ ಇವತ್ತು BJP ಮತ್ತು ನಮ್ಮ JDS ಪಕ್ಷ ಜಂಟಿಯಾಗಿ ನಡೀತಾ ಇದೆ. ಇದನ್ನು ಯಶಸ್ವಿಗೊಳಿಸೋಕ್ಕೆ ಎಲ್ಲ ನಮ್ಮ ಕಾರ್ಯಕರ್ತರು ಸಮರೋಪಾದಿಯಲ್ಲಿ ಬರ್ತಾ ಇದ್ದಾರೆ. ಈ ಒಂದು ಮುಖ್ಯಮಂತ್ರಿಯವರು ರಾಜೀನಾಮೆ ಕೊಡೋ ತನಕನೂ ಸಿದ್ಧ ಅಂತ ನಮ್ಮ ನಾಯಕರು ಏನು ಹೇಳಿದ್ದಾರೆ, ಘೋಷಣೆ ಮಾಡಿದ್ದಾರೆ. ಮೈಸೂರು ತಲುಪುವಷ್ಟರಲ್ಲಿ ಅವ್ರಿಗೇನಾದ್ರು ಕಿಂಚಿತ್ತಾರು ಮಾನ ಮರ್ಯಾದೆ ಇದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದಕ್ಕೆ ನೈತಿಕ ಹೊಣೆ ಮತ್ತು ರಾಜೀನಾಮೆ ಕೊಡಬೇಕು ಅಂತ ನಾನು ಈ ಮೂಲಕ ಆಗ್ರಹಿಸ್ತೀನಿ.
ಸರ್, ನಿಮ್ಗಿಂತ ಮುಂಚಿತವಾಗಿ ಜನ ಆಂದೋಲನ ಮಾಡ್ತಿದ್ದಾರೆ ಅವರು, ನಿಮ್ಮ ಭ್ರಷ್ಟಾಚಾರಗಳನ್ನ ತೆಗಿತೀವಿ ಅಂತ.
ನಮ್ಮ ಭ್ರಷ್ಟಾಚಾರ ಇದ್ದವ್ರು ತೆಗೀಲಿ, ಅದು ಅವರು ವೈಯಕ್ತಿಕ ದ್ವೇಷ ರಾಜಕಾರಣ ಮಾಡೋದ್ರಲ್ಲಿ ಕಾಂಗ್ರೆಸ್ ಸರ್ಕಾರ ಅವಿರತವಾಗಿ ಶ್ರಮಿಸ್ತಾ ಇದೆ. ಇದು ದ್ವೇಷ ರಾಜಕಾರಣ. ನಮ್ದು ಏನೋ ಇದಿದೆ ಅದನ್ನ ತೆಗಿಬೇಕು ಅಂದ್ರೆ ತೆಗೀಲಿ, ಅದಕ್ಕೆ ನಮ್ಗೆ ಅಭ್ಯಂತರ ಇಲ್ಲ. ಅದಕ್ಕೆ ನಾವು ಸಿದ್ಧರಿದ್ದೀವಿ, ನಮ್ಮ ನಾಯಕರುಗಳು ಸಿದ್ಧರಿದ್ದಾರೆ. ಯಾವುದೇ ಹಗರಣ ಇದ್ರು ನಮ್ಮ ಕುಮಾರಸ್ವಾಮಿ ಅವರು ಘಂಟಾಘೋಷವಾಗಿ ಹೇಳಿದ್ದಾರೆ, ಏನೇ ಇದ್ರು ನಾನು ಫೇಸ್ ಮಾಡಕ್ಕೆ ರೆಡಿ ಇದ್ದೀನಿ, ತೆಗೀಲಿ. ಅವ್ರಿಗೆ ಧೈರ್ಯ ಇದ್ರೆ ನಮ್ಮ ನಾಯಕರದ್ದು ಏನಾದ್ರು ಉಳುಕು ಸಿಕ್ಕಿದ್ರೆ ಅವ್ರಿಗೆ ತೆಗೀಲಿ, ಅದರಲ್ಲಿ ಎರಡನೇ ಮಾತಿಲ್ಲ. ನಾವು ಎದುರ್ಕ ಹೋಗೋ ಪ್ರಶ್ನೆ ಇಲ್ಲ.
ಸಿದ್ದರಾಮಯ್ಯನವರು ಹಗರಣಗಳ ಪತ್ತೆ ಮಾಡ್ತೀವಿ ಅಂತ ಹೇಳ್ತಾರೆ, ಮಾಡಲಿ. ಅವ್ರ ಮಂತ್ರಿಮಂಡಲದಲ್ಲಿ ನಾಗೇಂದ್ರ ಅವ್ರನ್ನ ರಾಜೀನಾಮೆ ಕೇಳಿದ್ರು, ತಗೊಂಡ್ರು ಹಗರಣ ಪತ್ತೆ ಅದಕ್ಕೆ. ಇವರು ಹಗರಣ ಪತ್ತೆ ಅದಕ್ಕೆ ರಾಜೀನಾಮೆ ಕೊಟ್ಟು ಎಲ್ಲದೂ ಪತ್ತೆ ಮಾಡಿ ಏನು ಸಮಸ್ಯೆ ಸಾಹೇಬ್ರೆ? ನಾಗೇಂದ್ರ ಅವ್ರನ್ನ ರಾಜೀನಾಮೆ ಕೇಳ್ತಾರೆ, ಇವ್ರ ಮೇಲೆ ಅಪರಾಧ ಬಂದ್ಮೇಲೆ ಇವ್ರು ರಾಜೀನಾಮೆ ಕೊಟ್ಟು ಎಲ್ಲ ಎನ್ಕ್ವೈರಿನೂ ಮಾಡಿಸ್ಬೇಕು, ಯಾರ್ದಿದೆ ಏನಿದೆ ಅದು.
ಇಲ್ಲಿ ಕಾಲ್ನಡಿಗೆ ಅದೇ ತೂಬಂಕೆರೆ ಈಗ ಗೊತ್ತಾಯ್ತು, ನಿನ್ನೆ ಬಾತಾ ಇದ್ದೆ, ಅಷ್ಟೊತ್ತು ಗೊತ್ತಾಯ್ತು.
ತನಿಖೆ ಮಾಡೋಕ್ಕಿಂತ ಮುಂಚೆನೇ ನೀವು ರಾಜೀನಾಮೆ ಕೇಳ್ತಿದ್ದೀರಲ್ಲ ಅಂತಾರಲ್ಲ.
ಬರ್ತೀವಿ ಬರ್ತೀವಿ, ಈಗ ಬರ್ತೀವಿ.
ತನಿಖೆ ಅಪರಾಧ ಇದೆಯಲ್ಲ, ವಾಲ್ಮೀಕಿ ಹಗರಣ ಇದೆ, ಮತ್ತೆ ಮೂಡ ಹಗರಣ ಇದೆ, ಅವ್ರ ಮೇಲೆ ಬಂದಿದೆಯಲ್ಲ. ಇವ್ ನಾಗೇಂದ್ರ ಮೇಲೆ ಹಗರಣ ಬಂದಿದ್ದೇನೋ? ವಾಲ್ಮೀಕಿ ಹಗರಣ ಬಂತು, ರಾಜೀನಾಮೆ ಕೇಳಿಲ್ವಾ CM? ಇವ್ರ ಮೇಲೆ ಹಗರಣ ಬಂದ್ಮೇಲೆ ರಾಜೀನಾಮೆ ಕೊಟ್ಬಿಟ್ಟು ತನಿಖೆ ಮಾಡಿ ಅಂತ ಹೇಳ್ಬೇಕು ತಾನೆ. ಬೇರೆಯವ್ರಿಗೊಂದು ಕಾನೂನು, ಇವ್ರಿಗೊಂದು ಕಾನೂನ. ಕುಮಾರಸ್ವಾಮಿ ಮೇಲೆ ಹಗರಣ ಹೇಳ್ಬೇಕಾದ್ರೆ ಕುಮಾರಸ್ವಾಮಿ ಇವ್ರು ರಾಜೀನಾಮೆ ಕೊಟ್ಟು ನಿನ್ನ ಹಗರಣ ಇದೆ ಅಂತ ಕೇಳಿ, ನೀನು ರಾಜೀನಾಮೆ ಕೊಡಪ್ಪ ಅಂತ ಕೇಳಿ. ಅದು ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ನ್ಯಾಯ. ನ್ಯಾಯ ಸಿದ್ದರಾಮಯ್ಯರಿಗೆ CM ಒಂದು, ಬೇರೆ ಒಬ್ರು CM. ಇವರು ಕಾನೂನು ಪ್ರಕಾರ ನಡ್ಕೋಬೇಕಾದ್ರೆ ನಾನು CM ಆದ್ರೂ ನಾನು ಅಪರಾಧ ಬಂದಮೇಲೆ ರಾಜೀನಾಮೆ ಕೊಡ್ತೀನಿ, ಜನ ಮುಂದೆ ಹೋಗ್ತೀನಿ, ಅದು ತನಿಖೆ ಏನಾಯ್ತು ಅದ್ರ ಮೇಲೆ ಇತ್ಯರ್ಥ ಮಾಡ್ತೀನಿ ಅಂತ ಹೇಳ್ಬೇಕು. ಇವರು ಬೂಟಾಟಿಕೆಗೆ ಮುಂದ್ಗಡೆ ಹಿಂದ್ಗಡೆ ನಾವು ಮಾಡ್ಕೋದ್ರೆ ಮುಂದ್ಗಡೆ ಹೋಗೋದು ಹಿಂದ್ಗಡೆ ಹೋಗೋದು, ನಿಮ್ಮ ಹಗರಣ ಇಡ್ತೀವಿ ಅಂತ ಎದುರಿಸೋದು. ಈ ಯಾರು CM ಕರ್ನಾಟಕದಲ್ಲಿ ಕೌಂಟ್ರ್ ಕೌಂಟ್ರ್ ಕೊಟ್ಕೊ ಹೋಗಿದ್ರಾ ಹೇಳಿ? ನಮಗೆ ತಂದಾಕ್ಬಿಟ್ಟು ಕೌಂಟ್ರ್ ಕೊಟ್ಕೊಂಡು ರಾಜಕೀಯ ಮಾಡ್ತಾವ್ರೆ CM ಅವರು. ಶಾಶ್ವತ ಇರ್ತಾರ? 30 ವರ್ಷ CM ಆಗಿರ್ತಾರ? ಹೇಳ್ಬೇಕು. ಮುಖ್ಯಮಂತ್ರಿ ಸ್ಪಷ್ಟವಾಗಿದ್ಮೇಲೆ ನಾನು ನಾಗೇಂದ್ರ ರಾಜೀನಾಮೆ ಮಂತ್ರಿ ಮಾಡೋ ಕೇಳಿ ನಾನು CM ಕೊಡ್ತೀನಿ, ಬೇರೆ CM ಮಾಡ್ತೀನಿ, ಹಾಗೆ ನಡೀಲಿ ತನಿಖೆ ಅಂತ ಹೇಳ್ಬೇಕು.
ಅಲ್ಲ, ಬಂದ.
ಅದು CM ಗೊತ್ತು.